ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಜೋರಾಗಿ ಮಾತಾಡಿ.
ಸುಮಿತಾ ಅಂತ, ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀನಿ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
26 2ನೇ ತಾರೀಕು 6ನೇ ತಿಂಗಳು
ಓಕೆ, ಹಾಂ, ಓಕೆ
1983.
ಓಕೆ. ಹುಟ್ಟಿದ ಸಮಯ?
ಇದು 12:30 AM.
12. Okay, ಹುಟ್ಟಿದ್ದು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಇದು ಇದು ಈ ವರ್ಷ ಆದರೂ 12:30 ಮೇಡಮ್.
ಟೈಮಿಂಗ್ಸ್ ಇನ್ನೊಮ್ಮೆ ಹೇಳಿ ಮೇಡಮ್.
ಅಂದರೆ ಅದು 1ನೇ ತಾರೀಕು ಹುಟ್ಟಿದ್ದು, ಅದು 12ನೇ ತಾರೀಕು ಮೇಲೆ, 12 ಗಂಟೆಗೆ ಮೇಲೆ ಹುಟ್ಟಿದ್ದಕ್ಕೆ ಅದು 2ನೇ ತಾರೀಕು ಬಂದಿದೆ. ಅದಕ್ಕೆ ಅದು 12:30 AM.
ಓಕೆ, ಹಾಂ, ಓಕೆ, ಗೊತ್ತಾಯಿತು. ಸರಿ ಮೇಡಮ್. ಹಾಂ, ರಾತ್ರಿ 12:30.
ಅಲ್ಲ ಮೇಡಮ್, ಅದು ಬೆಳಗ್ಗೆ ಆಗುತ್ತೆ, AM ಆಗುತ್ತೆ, 12:30 AM ಆಗುತ್ತೆ.
ಹಾಂ, ಓಕೆ ಓಕೆ, ಗೊತ್ತಾಯಿತು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಈ ವರ್ಷ ಅಂತೂ ನನಗೆ ಸ್ವಲ್ಪ ಎಲ್ಲ ಕಷ್ಟಗಳೇ ಆಯಿತು. ಬರೋ ವರ್ಷ ಹೇಗಿದೆ? ಮನೆ ಕಟ್ಟಬೇಕು ಅಂತ ಇದ್ದೀವಿ, ಮನೆ ಕಟ್ಟೋಕ್ಕಾಗತ್ತಾ? ಆರೋಗ್ಯ ಬೇರೆ ಸಮಸ್ಯೆ ಇದೆ. ಇದು ಎರಡು ಪ್ರಶ್ನೆ ಇದೆ ನನಗೆ.
ಹ್ಞೂ, ಓಕೆ ಮೇಡಮ್, ಹೇಳ್ತಾರೆ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ನಿಮ್ಮ ಪ್ರೋಗ್ರಾಮ್ ಯಾವಾಗಲೂ ನೋಡ್ತಾ ಇರ್ತೀವಿ.
ಮೇಡಮ್
ನೀವು ಹೇಳೋ ರೀತಿ ಕೂಡ ತುಂಬ ಇಷ್ಟ ಆಗುತ್ತೆ ನಮಗೆ.
ತುಂಬ thank you madam, ಧನ್ಯವಾದಗಳು ನಿಮ್ಮ ಈ ಮಾತಿಗೆ.
ಅದೇ ಮೇಡಮ್, ಇದು ಮನೆ ಕಟ್ಟಬೇಕು ಅಂತ ತುಂಬ ಆಸೆ.
ನೋಡಿ,
3 ವರ್ಷ ಆಯಿತು ಜಮೀನು ತೊಗೊಂಡು, ಕಟ್ಟೋಕ್ಕಾಗ್ತಾ ಇಲ್ಲ. ಬರೋ ವರ್ಷ ಆದರೂ ಆ ಯೋಗ ಇದೆಯಾ ನಮಗೆ ಅಂತ ಕೇಳಬೇಕಾಗಿತ್ತು.
ನಿಮ್ಮದು ಮಕರ ರಾಶಿ ಮತ್ತು ಧನಿಷ್ಠ ನಕ್ಷತ್ರ ಬರುತ್ತೆ.
ಹೌದು ಹೌದು ಮೇಡಮ್.
ನೋಡಿ, ನಿಮ್ಮ ಲಗ್ನಕ್ಕೆ ಬಂದು ಇವಾಗ ಮನೆ ಕಟ್ಟಬೇಕು ಅನ್ಕೋತಾ ಇದ್ದೀರಾ?
3 ವರ್ಷದಿಂದ ಅನ್ಕೊತಾ ಇದೀವಿ ಮೇಡಮ್, ಆದರೆ ಆಗ್ತಾ ಇಲ್ಲ ಯಾಕೋ.
ನಿಮಗೆ ನೋಡಿ ಮೇಡಮ್, ಇವಾಗ ಗುರುದಶೆ 2023ಕ್ಕೆ ಗುರುದಶೆ ಮುಗಿದಿದೆ.
ಹಾಂ ಹಾಂ,
ಮತ್ತು 2023ರಿಂದ 2042ರವರೆಗೂ ನಿಮಗೆ ಶನಿ ದಶೆ, 23ಕ್ಕೆ ಶನಿ ದಶೆ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಮೇಡಮ್,
ನಿಮ್ಮ ಲಗ್ನ ಬಂದು ಕುಂಭ ಲಗ್ನ ಆಗಿರುತ್ತೆ.
ಹೌದು.
ಸೊ ಲೋನು ಸಾಲ ಏನಾದರೂ ಮಾಡಿದ್ದೀರಾ ಮೇಡಮ್?
ಇಲ್ಲ ಮೇಡಮ್, ಲೋನೆಲ್ಲ ಮಾಡಿಲ್ಲ, ಸ್ವಲ್ಪ ಸಾಲ ಇದೆ. ಆದರೆ ನಾವು ಒಡವೆ ಇಕ್ಕಿ ನಾವು ಇದು ಮಾಡ್ಕೊಂಡಿರೋದು, ಇನ್ನೊಬ್ರ ಹತ್ರ ಕೈ ಸಾಲ ಯಾವುದೂ ಮಾಡಿಲ್ಲ.
ಹಾಂ ಹಾಂ, Okay madam. ನೋಡಿ, ನೀವು ಇವಾಗ ಮನೆ ಕಟ್ಟಬೇಕು ಅಂತಂದರೆ ಈಗ 2023ರಿಂದ ಸ್ವಲ್ಪ ತೊಂದರೆಲಿರ್ತೀರ ನೀವು. 2023ರಿಂದ ಏನೇ ಮಾಡೋಕ್ಕೋದ್ರೂ ಸ್ವಲ್ಪ ತೊಂದರೆಲಿ ಸಿಕ್ಕಾಕೊಂಡಿರ್ತೀರ, ಕೆಲಸ ಕಾರ್ಯಗಳು ಬೇಗ ಬೇಗ ಆಗ್ತಾಯಿಲ್ಲ.
ಹೌದು ಮೇಡಮ್.
ಮತ್ತು ನಿಮ್ಮ ತಂದೆ ಇದ್ದಾರಾ? ತಂದೆ, ಮಾವ
ಹಾಂ, ಇದ್ದಾರೆ. ಹಾಂ, ಇದ್ದಾರೆ ಮೇಡಮ್.
ಅವರ ಆರೋಗ್ಯದ ಸಮಸ್ಯೆ ಕೂಡ ಕೆಡುತ್ತೆ ಅಂತ ಹೇಳುತ್ತೆ. ಸೊ ಹಾಗಾಗಿ
ಹೌದು ಮೇಡಮ್, ಕೆಡಿತ್ತು, ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಈಗ ಸ್ವಲ್ಪ ಹುಷಾರಾಗಿದ್ದಾರೆ.
ಹೌದ್ರಾ? ನೋಡಿ, ಅದನ್ನು ಹೇಳುತ್ತೆ, ಯಾಕಂದರೆ ಇವಾಗ ನಡೀತಾ ಇರೋ ಟೈಮ್ ಕೂಡ ಅದೇ ನಡೀತಾ ಇದೆ.
ಹೌದು.
ಸೊ ನೀವು ಮನೆ ಕಟ್ಟಬೇಕು ಅಂತ ಅಂದರೆ ಮೇಡಮ್, ನಿಮಗೆ ನಾಲ್ಕರಲ್ಲಿ ನಿಮಗೆ ಕುಜ ಇದ್ದಾನೆ, ಅಂದರೆ <clears throat> ತುಂಬ ಒಳ್ಳೆ ಜಾಗದಲ್ಲೇ ಇದ್ದಾನೆ.
ಹ್ಞೂ
ಆದರೆ ಟೈಮ್ ಮಾತ್ರ ನಿಮಗೆ ಇವಾಗ ಸ್ವಲ್ಪ ಟೈಮ್ ಕೆಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ 23ರಿಂದ 42ರವರೆಗೂ ಶನಿ ದಶೆ, ಅದರಲ್ಲೂ ನಿಮಗೆ <clears throat> ತುಂಬ ಒಳ್ಳೆ ಟೈಮ್ ಅಂತಂದರೆ 2030ರಿಂದ 2033, 2030ರಿಂದ 2033 ನಿಮ್ಗೆ ತುಂಬ ಚೆನ್ನಾಗಿರುತ್ತೆ ಟೈಮು. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ.